ಏನ್ರೋ ಅದು ಅಷ್ಟು ತಿಂದ ಆವಾಗಿಂದ ನಿನಗೇನ್ ಇಷ್ಟ, ನಿನಗೇನ್ ಇಷ್ಟ, ಅದು ಅವ್ರಿಗೆ ಹೆಚ್ಚಾಯ್ತಾ, ಇದು ಹೆಚ್ಚಾಯ್ತಾ, ಅವಳಿಗೆ ಇಷ್ಟನಾ, ಇವಳಿಗೆ ಇಷ್ಟನಾ, ಏನೋ ಹೇಳ್ಕೊಂತಾರೆ ಹುಳ ಬಿಟ್ಟಿ. ಈಗ ನೋಡಿದ್ರೆ ಇಲ್ಲಿ ಆಚೆ ಹೋಗ್ತಾ ಇದ್ದೀರಾ. ನೋಡು, ನಾ ಸರಿ ಇಲ್ಲ ಮೊದ್ಲೇ, ನಂಗೆ ಗೊತ್ತಲ್ಲ ಹೇಗಂತ. ಅದೇನ್ ಹೇಳ್ತೀರೋ ಅಥವಾ ಜೋರಾಗಿ ಹತ್ ಬಿಡ್ಲಾ? ಹತ್ ಬಿಡ್ತೀನಿ ಮತ್ತೆ.
ಅಣ್ಣ ಅಣ್ಣ, ಮಗು ಅಳ್ತಾ ಇದೆ, ಒಟ್ಟು ಮಾಡಿಸ್ಕೊಡಿ.
ಹೌದು ಕಣೋ,
ಯಾಕಂದ್ರೆ ನೀನು ಮಗುವಾಗಿದ್ದಾಗ ನಮ್ಮ ಅಜ್ಜಿ ಅಂತ ಕೊಡ್ತಿದ್ಲು.
ಅಣ್ಣ ನೋಡ್ ಮತ್ತೆ.
ಪಾಪ ಕಣೋ, ತಿನ್ಲಿಕ್ಕೆ ಏನಾದ್ರು ಕೊಡೋ. ಏಯ್ ಹೇಳು ಹೇಳ ಮೇಲೆ ಹೇಳು.
ನಂಗೆ ಜೋರು ಅಳ ಬರ್ತಾ ಇದೆ ಇವಾಗ.
ಏಯ್ ಕತ್ತೆ, ಇಷ್ಟೊತ್ತು ಯಾಕೆ ಹೇಳಿ ಅಂತ ಗೊತ್ತಾ?
ಯಾಕೆ?
ಹೇಳಿದ್ರೆ ಹಾಗೆ ರೆಕ್ಕೆ ಪುಕ್ಕ ಬಂದ ಹಕ್ಕಿಯಾಗೆ ಪುರುಪುರನೆ ಹಾರಿ ನಮ್ ತಂಗಿ ನಮ್ ಕೈಗೆ ಸಿಗದೆ ಹೋಗಿದ್ರೆ ಅದಕ್ಕೆ ಅವೇನು ನಟರಾಜ?
ಹಾ ಮತ್ತೆ ಈಗ ಅದೆಲ್ಲ ಹೇಳೋ ಸಮಯ ಬಂದಿದೆ ಅಲ್ವೇನೋಣ?
ಇಲ್ಲ ಕಣೋ, ಈಗ ಕೊಡುವ ಸಮಯ.
ಯಾಕಣ್ಣ, ಯಾಕಿಲ್ಲ ಸಮಯ?
ಅದೇ ಈಗ ಕೊಡುವ ಸಮಯ.
ಕೊಡೋ ಸಮಯನಾ?
ಹೌದು.
ಏನಣ್ಣ ಅದು ಹೇಳಣ್ಣ, ಅಣ್ಣ ಪ್ಲೀಸ್, ಏನಣ್ಣ, ಏನ್ ಹೇಳಣ್ಣ? ನೀವ್ ಈಗ ಹೇಳ್ತೀರಾ, ನಾ ಒಳಗೊಳಗೆ ಹತ್ಕೊಂಡ್ ಬಿಡ್ತೀನಿ ಅಷ್ಟೇ.
ನೀನ್ ಅಷ್ಟೊಂದು ಕಷ್ಟ ಪಡಬೇಡ ತಂಗಿ, ನಿಧಾನವಾಗಿ ನಿನ್ನ ಕಣ್ಗಳನ್ನು ಮುಚ್ಚು.
ನಾನು ಐಸ್ ಕ್ಲೋಸ್. ಓಕೆ.
ಹಾಗೆ ಈ ಎರಡು ಕೈಗಳನ್ನು ಮುಂದಕ್ಕೆ ಚಾಚಿ ಕೈಯೊಡ್ಡು ನಿಲ್ಲುವಂತವಳಾಗು ಮಗಳೇ.
ಆ ತರ್ಲೆಗಳ ಏನಾದ್ರು ಮಾಡ್ತಾನೆ ಇರ್ತೀರಲ್ಲ, ಕೈ ಮುರಿದು ಹಾಕ್ಬಿಡ್ತರು ಹೇಗೋ, ತುಂಬಾ ಹೆದರಿಕೆ ಆಗ್ತಾ ಇದೆ. ಏನ್ ಮಾಡ್ಲಿ, ಕೈ ಚಾಚಲ?
ಹಾಗೇರೋ ಅಲ್ಲಾಡ್ಬೇಡ. ನೋಡಿಲ್ಲಿ, ಇದು ನನ್ನ ಮುದ್ದು ಪೆದ್ದು ತಂಗಿಗೆ ಈ ನಟರಾಜಣ್ಣನ ಕಡೆಯಿಂದ ಒಂದು ಪ್ರೀತಿ ಗಿಫ್ಟ್.
ಹಾ ಓಕೆ.
ಇದು ನಿನ್ನ ಹಿರಿಯ ಅಣ್ಣ ಸುಧೀರಣ್ಣ ನೀಡುತ್ತಿರುವ ಸ್ಪೆಷಲ್ ಗಿಫ್ಟ್.
ಹಾ,
ಈಗ ಕಣ್ತೆರೆದು ನೋಡುವಂತವಳಾಗು ಮಗಳೇ.
ಕಣ್ ಬಿಡ್ಲಾಗಿದ್ರೆ
ಹ್ಮ್.
ಎಷ್ಟು ಚೆನ್ನಾಗಿದೆ ಬಳೆಗಳು, ಸೂಪರ್. ಬಾಯ್ಲಿ, ನಿಮ್ಮಂಥ ಅಣ್ಣಂದ್ರು ಪಡೆಯೋದಕ್ಕೆ ನಾವೆಷ್ಟು ಪುಣ್ಯ ಮಾಡಿದ್ವಿ ಗೊತ್ತಾ ಅಣ್ಣ? ನಿಜನೇ ಹೇಳ್ತಿದ್ದೀನಿ ಕಣೋ. ನೋಡು, ನಿಜ ಹೇಳ್ಬೇಕಂದ್ರೆ ಆ ಮುಂಬಾಳ್ವೆ ಭಾಗದಲ್ಲಿ ಕಡಲಲ್ಲಿ ಮುತ್ತುಗಳು ಹೇಗೆ ಜೋರಾಗಿ ಸುರಿಯುತ್ತೋ ನೀವು ಅದೇ ರೀತಿ ಎಂಥದೇ ಕಷ್ಟ ಇದ್ರೂ ಕೂಡ ತಂಗಿಗೋಸ್ಕರ ಸಮಯನ ಒತ್ಕೊಂಡು ನನಗೋಸ್ಕರ ಏನೆಲ್ಲ ಮಾಡ್ತೀರಲ್ಲ. ಅಲ್ಲ ಅಣ್ಣ, ನಿಮ್ಗೆ ಬೇಕಿತ್ತ? ಸದ್ಯದಲ್ಲಿ ಒಂದ್ ಸಾಲ ಮಾಡ್ಕೊಂಡು ಹೊಸ ಆಟೋ ತಗೊಂಡಿದ್ಯಾ? ಆಮೇಲೆ ನೀನೇನೋ ತಿಂಗಳ ಸಂಬಳಕ್ಕೋಸ್ಕರ ಕಾರ್ ಡ್ರೈವರ್ ಕೆಲಸ ಮಾಡ್ತಿದ್ಯಾ. ಅಲ್ಲಣ್ಣ, ಇಷ್ಟೆಲ್ಲ ದೊಡ್ಡ ದೊಡ್ಡ ಕೆಲಸಗಳಿದ್ರೂ ಕೂಡ ಅದರಲ್ಲಿ ತಂಗಿಗೆ ಸಮಯ ಕೊಡ್ಬೇಕು ಅಂತ ಈ ಚಿಕ್ಕ ಚಿಕ್ಕ ಸಂತೋಷಗಳಲ್ಲಿ ತಂಗಿಗೋಸ್ಕರ ಇದನ್ನೆಲ್ಲ ಮಾಡಿಸ್ಕೊಡ್ತಾ ಇದ್ದೀರಲ್ಲ, ನನಗೆ ಆನಂದ ಬಾಷ್ಪ ಬರ್ತಾ ಇದೆ. ನಿಜ ಹೇಳ್ಬೇಕು ಅಂದ್ರೆ ನಿಮ್ಮಂಥವ್ರನ್ನ ಪಡಿಬೇಕಂದ್ರೆ ನಾನೇ ಭಾಗ್ಯವಂತೆ. ಆದ್ರೆ ಸ್ವಲ್ಪ ಭಾರ ಆಗ್ತಾ ಇದೆ ಅಷ್ಟೇ. ಏ ಏನ್ರಿ ಹಿಂಗ್ ಸುಮ್ಮನಾಗ್ಬಿಟ್ರಿ?
ಅಣ್ಣ ನೋಡ್ದ್ಯಾ ಹೆಂಗೆ ನಮ್ ತಂಗಿ ಸೆಂಟಿಮೆಂಟ್ ಡೈಲಾಗ್ನ ಹಂಗೆ ಕತ್ತರಿಸಿ ಬಿಸಾಕ್ಲಿಲ್ಲ?
ಹಾ.
ಏ ನೀನ್ ನೋಡಿದ್ರೆ ನಮ್ ತಂಗಿ ಏನೂ ಗೊತ್ತಾಗಲ್ಲ, ಏನೂ ಅರಿಯದ ಮುಗ್ದೆ ಅಂತೀಯ.
ಏ ಇಲ್ಲಪ್ಪ, ನಮ್ಮ ತಂಗಿ ಬಹಳ ಪ್ರಬುದ್ಧ. ಅದಕ್ಕೆ ಯಾರಾದ್ರೂ ದಡ್ಡನೋ ಗಿಡ್ಡನೋ ಸಿಕ್ಬಿಟ್ರೆ ಇವಳು ಬಾಳ್ನ ಸುಭದ್ರ ಮಾಡ್ಬೇಕಂತಾನೆ ಇವೆಲ್ಲ ತಯಾರಲ್ಲ ನಟರಾಜು, ಹೌದಿಲ್ವಾ?
ಅಣ್ಣ,
ಆ?
ಇವಾಗ ನೋಡಿದ್ರೆ ಬಟ್ ಕಳಿಸ್ಬೇಕು, ಅದೇ ಪ್ಲಾನ್ ಅಲ್ವಾ? ಅವ್ರು ನಮಗೆ ಏನ್ ಕಾಡಿಸ್ತಾರೆ ಅಂತ ನೀನು ಅವ್ರ ಕಾದಕ್ಕೆ ಕೊಡ್ತಿರ್ತೀಯ.
ಕಾಣಿಸ್ಬೇಕು ಮತ್ತೆ.
ಓ
ಏಯ್ ಗುಳೆ, ಹುಡುಗ ಹೇಗಿದ್ರು ಪರವಾಗಿಲ್ಲ, ಒಳ್ಳೆ ಗುಣ ಇದ್ರೆ ಸಾಕು. ನಂತರ ಆಟೋ ಡ್ರೈವರ್ ಆದ್ರೂ ಪರವಾಗಿಲ್ಲ ಅಲ್ವಾ?
ಏ ಸುಮ್ಮನೆ ಅಣ್ಣ ಕೇಳಿಸ್ಕೊಂಡ್ರೆ ಮತ್ತೆ.
ಏನಂತೆ ಕೊಳ್ತಾನೆ ಈ ರೀತಿ?
ಅಯ್ಯೋ ಅಲ್ವಾ?
ಇವರಿಬ್ರು ಸೇರಿ ನನಗೊಂದು ಮದುವೆ ಮಾಡಿಸಿದ್ರೆ ನಿಮ್ ಕೈ ಗೆಲ್ ಸಿಗ್ತಾರೆ ಅಲ್ವಾ?
ಅಂದ್ರೆ ಅವನ ಜೊತೆ ನೀನು ಸೇರ್ಕೊಂಡ್ಬಿಟ್ಟಿಯಾ?
ಆಮೇಲೆ
ನೀನು ಕಾಡಿಸ್ತಿದೀಯಾ?
ನೀನ್ ಕರೆದ್ರೆ ತಂಗಿ, ಇಲ್ಲಣ್ಣ ಅವ್ರಿಗೆ ರಜಾನೇ ಇಲ್ಲ, ಮಕ್ಕಳಿಗೆ ಸ್ಕೂಲ್ ರಜಾ ಇಲ್ಲ, ಆಮೇಲೆ ಸಿಗೋದು ರಾಖಿ ಹಬ್ಬಕ್ಕೆ ಒಂದೇ.
ಏ ಅಣ್ಣ ಕಾಡಿಸ್ಬೇಡ ಅಣ್ಣ.
ಅದಕ್ಕೆ ಈಗಲೇ ಸ್ವಲ್ಪ ಗೋಲ್ಡ್ ಹೊಯ್ಕೊಳ್ಳೋಣ.
ಅಣ್ಣ ನಾನ್ ಮಾತಾಡಲ್ಲ, ಹೋಗು, ನಾನು ಮಾತಾಡಲ್ಲ, ಹೋಗು. ಬರೀ ರೇಗ್ಸೋದೇ ಆಯ್ತು. ತಂಗಿರ್ ಏನ್ ಅನ್ಕೊಂಡಿದ್ರ ನೀವು? ಹೋಗು. ಅಂತ ಅಂತಾನಲ್ಲ.
ತಂಗಿಯೇ ತಂಗಿಯೇ ನನ್ನ ಮುದ್ದು ತಂಗಿಯೇ, ಅಣ್ಣನ ಬೆನ್ನಿನ ಕೂಸು ಮರಿ ಬೊಂಬೆಯೇ, ಮನ್ನಿಸು ಇಲ್ಲವೇ ದಂಡಿಸು, ದಂಡಿಸು ಇಲ್ಲವೇ ಮನ್ನಿಸು. ತಂಗಿಯೇ ತಂಗಿಯೇ ನನ್ನ ಮುದ್ದು ತಂಗಿಯೇ, ಅಣ್ಣನ ಬೆನ್ನಿನ ಕೂಸು ಮರಿ ಬೊಂಬೆಯೇ, ಮನ್ನಿಸು ಇಲ್ಲವೇ ದಂಡಿಸು, ದಂಡಿಸು ಇಲ್ಲವೇ ಮನ್ನಿಸು. ಆ ಹ್ಮ್, ಆ ಹ್ಮ್. ಕೋಪ ಬಿಡು, ನಗುವ ವರ ಕೊಡು, ಮಾತಾಡು ಮಂದಾರವೇ. ಈ ಮುನಿಸಲು ಒಂದು ಅಂದ ಇದೆ, ಮೌನಾನು ಬಂಗಾರವೇ. ಬೆನ್ನ ನೇರಿಕೋ ನನ್ನ ಕುದುರೆ ಮಾಡಿಕೋ, ಚಾಟಿ ತೆಗೆದುಕೋ ನಾಲ್ಕು ಕೊಟ್ಟು ಹಿಡಿದುಕೋ, ನಿನ್ನ ಮಾತು ಕೇಳಿ ಓಡಿ ನೆಗೆಯುವ ಅಣ್ಣನ ಮನ್ನಿಸು ಇಲ್ಲವೇ ದಂಡಿಸು, ದಂಡಿಸು ಇಲ್ಲವೇ ಮನ್ನಿಸು. ತಂಗಿಯೇ ತಂಗಿಯೇ ನನ್ನ ಮುದ್ದು ತಂಗಿಯೇ. ಆ ಆ ಆ ಆ.
ಆ ಬಡತನ ನಮ್ಮೀ ಸಿರಿತನ ನಾನೆಲ್ಲವ ಕಂಡೆನು. ಸಂತೋಷವ ನಿನಗೆ ತಿನ್ನಿಸಿ ನೋವೆಲ್ಲ ನಾನುಂಡೆನು. ಹಸಿವೆ ಎಂಬುದೇ ನಿನಗೆ ತಿಳಿಯಬಾರದು, ಅಮ್ಮನಿಲ್ಲದ ಕೊರತೆ ಕಾಡಬಾರದು ಎಂದು ಹಗಲು ರಾತ್ರಿ ಹೆಗಲು ಕೊಟ್ಟ ಈ ಅಣ್ಣನ ಮನ್ನಿಸು ಇಲ್ಲವೇ ದಂಡಿಸು, ದಂಡಿಸು ಇಲ್ಲವೇ ಮನ್ನಿಸು. ತಂಗಿಯೇ ತಂಗಿಯೇ ನನ್ನ ಮುದ್ದು ತಂಗಿಯೇ, ಅಣ್ಣನ ಬೆನ್ನಿನ ಕೂಸು ಮರಿ ಬೊಂಬೆಯೇ, ಮನ್ನಿಸು ಇಲ್ಲವೇ ದಂಡಿಸು, ದಂಡಿಸು ಇಲ್ಲವೇ ಮನ್ನಿಸು.
ತಂಗಿನ ಕಾಡಿಸಿ ರೇಗಿಸಿ ನಗಿಸಿ ಸಮಾಧಾನ ಮಾಡ್ಬಿಟ್ರಲ್ಲ ತರ್ಲೆ ಅಣ್ಣಂದ್ರು ಇಬ್ರು.
ಆಯ್ತು ಆಯ್ತು, ನನಗೆ ಟೈಮ್ ಆಯ್ತು, ಅರ್ಜೆಂಟಾಗಿ ಹೋಗ್ಬೇಕು.
ಟೈಮ್ ಆಯ್ತು.
ಸಾಹುಕಾರ ಫೋನ್ ಮಾಡಿದ್ರು, ಅವರಿಗೆಲ್ಲ ಹೋಗುದಿದೆ ಅಂತೆ, ಅರ್ಜೆಂಟಾಗಿ ಹೋಗ್ಬೇಕು. ನಾನು ಬರ್ತೀನಿ. ಅಂದಾಗೆ ಮಧ್ಯಾಹ್ನ ನಾನು ಊಟಕ್ಕೆ ಬರಲ್ಲ ನೋಡು, ಸಂಜೆಗೆ ಬೇಗ ಬರ್ತೀನಿ, ಆಯ್ತಾ?
ಹಾ, ಈಗಲೇ ಮಾಡಿಟ್ಟಿರ್ತೀನಿ.
ಬರ್ಲಾ? ಸರಿ, ಬಾಯ್.
ಅಣ್ಣ ಅಣ್ಣ, ನಂಗೂ ಸ್ವಲ್ಪ ಕೆಲಸ ಇದೆ, ನಾನು ಸ್ವಲ್ಪ ಹೋಗ್ತಾ ಇದ್ದೀನಿ.
ಹಾಂ, ಏನು? ಆಯ್ತು, ಹೋಗ್ಬಾ.
ಏ ಕುಡಿ, ಮನೆ ಕಡೆ ಜೋಪಾನ.
ಏ, ಮನೆ ಕಡೆ ಜೋಪಾನ.
ಏ ಇಲ್ವಾ ನಾನು ಅಣ್ಣ?
ಏನ ಏ, ಯಾರಾದ್ರೂ ಬಂದು ಎತ್ಕೊಂಡು ಹೋಗ್ಬಿಟ್ಟರು ಬಂಗಾರನಲ್ಲ ನಿನ್ನ.
ಏ ಏ ಹೋಗೋ, ತುಂಬಾ ಹುಡುಗಿರು ತುಂಬಾ ಇದ್ದಾರೆ.
ಏಯ್.
ಹುಡುಗಿರು ಹುಡುಗಿನ ಅದಕ್ಕೆ ಸೋತೋಗ್ಬಿಟ್ಟಿದೆ, ಹುಷಾರ್. ನನ್ ಮುದ್ದು ಅಣ್ಣಂದ್ರು.